ಹಲೋ, ನಮಸ್ಕಾರ. ನಾನು ನಿಮ್ಮ Srinivas Murthy. ಈಗ ನಮ್ಮ ಅಣ್ಣವ್ರ ಮನೆ ಗಾರ್ಡನ್ಗೆ ಬಂದಿದ್ದೀನಿ. ನೋಡ್ರಿ, ಕುಬೇರ್ ಮೂಲೆ ಇದು. ಕುಬೇರ್ ಮೂಲೆಯಲ್ಲಿ ನಮ್ಮ ಈಚಲು ಗಿಡ ಇದೆ. ನಾವು ಈಡಿಗರ್ರಿ, ಅದಕ್ಕೆ ಈಚಲ್ ಮರ ನೋಡಿ ಕಾಣಿಸ್ತಾ ಇದೆಯಾ? ಅದೇ ಈಚಲ್ ಮರದ ಹತ್ರನೇ ಎರಡು ಮ್ಯಾಂಗೋ ಟ್ರೀ ನೋಡಿ. ವಾಸ್ತು ಇವೆಲ್ಲನೂ. ಮನೆಗೆ ಏನು ಬೇಕೋ ತೋರಣ, ಹಬ್ಬ ಹರಿದಿನಗಳಿಗೆಲ್ಲ ಇಲ್ಲೇ ನಾವು ಮ್ಯಾಂಗೋ ಲೀವ್ಸ್ ತಗೋಬೋದು. ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಅನ್ನುತ್ತಲ್ಲ, ಆ ಥರ ನೋಡ್ರಿ ಇದೇ ಇದೆ. ಅದೇ ಥರ ನೋಡಿ, ಹೂವು ಗಿಡಗಳು ಎಲ್ಲ ಚೆನ್ನಾಗಿದೆಯಲ್ಲ? ಹಾಂ, ಚೆನ್ನಾಗಿದೆಯಾ? ಹಂಗೆ ಬನ್ನಿ ನೋಡಿ, ದಾಸವಾಳ, ಯೆಲ್ಲೋ ಕಲರ್ ದಾಸವಾಳ ಕಾಣಿಸ್ತಾ ಇದೆಯಾ? ನೋಡಿ ಹೆಂಗಿದೆ. ಇದರಲ್ಲೆಲ್ಲ ಗೂಡುಗಳು ಕಟ್ಟವ್ರಿ, ಸಣ್ಣ ಸಣ್ಣ ಗುಬ್ಬಚ್ಚಿಗಳೆಲ್ಲ ಗೂಡುಗಳು ಕಟ್ಟವೆ ನೋಡಿ. ಎಲ್ಲ ಕಲರ್ ನೋಡಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಎಷ್ಟ್ ಚೆನ್ನಾಗಿದೆ. ಡಿಸೈನ್ ಡಿಸೈನ್ ಇದರೆಲ್ಲ ಗೂಡುಗಳು ಕಟ್ಟವೆ. ಇದೊಂದು ದಾಸವಾಳ. ಟಾಪ್ ವ್ಯೂ ನೋಡಿ, ಟಾಪ್ ವ್ಯೂ. ಗಾರ್ಡನ್ನು, ಈಚಲ್ ಮರ, ಸಿಟ್ಟಿಂಗ್ ಚೇರ್ಗಳು ಅಲ್ಲಿ ಕಾಣಿಸ್ತಾ ಇದೆಯಾ? ಸೂಪರ್ ಆಗಿದೆಯಲ್ಲ? ನಿಮ್ಮ ಮನೆ ಮುಂದೆ ಜಾಗ ಇದ್ರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ವಾತಾವರಣ. ಸಾಯಂಕಾಲ ಮತ್ತು ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡೋಕ್ಕೆಲ್ಲ ಕ್ಲೀನಾಗಿದೆ, ಒಳ್ಳೆಯ ವಾತಾವರಣ. ಗೂಡುಗಳೆಲ್ಲ ಕಟ್ಟವೆ, ಗುಬ್ಬಚ್ಚಿ ಗೂಡುಗಳು, ಪಾರಿವಾಳ, ಅದು ಯಾವ್ಯಾವ ಗೂಡುಗಳು ಕಟ್ಕೊಂಡವ್ರಿ. ನಾವು ಅನುಕೂಲ ಮಾಡಿಕೊಟ್ಟಂಗಾಯ್ತು ಆ ಬರ್ಡ್ಸ್ಗೆ. ಎಷ್ಟು ಚೆನ್ನಾಗಿರುತ್ತೆ ಇಲ್ಲಿ ನೋಡಿ. ಹಿಂಗೆ ವಾಕಿಂಗ್ ಮಾಡ್ತಾ ಇದ್ರೆ ಒಳ್ಳೆ ವಾತಾವರಣ ನೋಡಿ. ಇಲ್ಲಿ ಕೂತ್ಕೊಳ್ಳೋಕ್ಕೆ ಚೇರುಗಳಿದೆ. ಹಿಂಗೆ ವಾಕಿಂಗ್ ಮಾಡ್ಕೊಂಡು ಬರ್ಬೋದು. ನೋಡಿ, ಇಲ್ಲಿ ಸಾಯಂಕಾಲದ ಹೊತ್ತು, ಬೆಳಗ್ಗೆ ಹೊತ್ತು ತಗೊಂಬಂದು ಸ್ನ್ಯಾಕ್ಸ್ ತಿನ್ಕೊಂಡು, ಕಾಫಿ ಟೀ ಕುಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಹಂಗೆ ನೋಡ್ರಿ, ಇಲ್ಲಿ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಸಾಂಬಾರ್ಗೆ ಹಾಕ್ತಾರಲ್ಲ ಒಗ್ಗರಣೆಗೆ, ಅದು ಇದು ನೋಡಿ. ಇಂಥವೆಲ್ಲ ನಾವೇ ಬೆಳ್ಕೋಬೋದು. ಚೆನ್ನಾಗಿದೆಯಲ್ಲ ವಾತಾವರಣ? ಹಾಂ, ಹಂಗೆ ನೋಡಿ ಇಲ್ಲಿ ಮಧ್ಯದಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಚೆನ್ನಾಗಿದೆ ಫೌಂಟೇನ್ ಥರ. ಪಪಾಯ ಟ್ರೀ ನೋಡಿ, ಪಪಾಯ ಟ್ರೀ ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ ನಾಟಿದು. ಕಾಣಿಸ್ತಾ ಇದೆಯಾ ನೋಡಿ. ನೋಡಿ, ಚೆನ್ನಾಗಿದೆ ಹೂವು, ಕಾಣಿಸ್ತಾ ಇದೆಯಾ? ಇಂಥವೆಲ್ಲ ಹಾಕ್ಕೊಳ್ರಿ, ಮನೆ ಮುಂದೆ ಜಾಗ ಇದ್ರೆ ಎಲ್ಲ ಹಾಕ್ಕೊಂಡು ಬೆಳಿ, ನೋಡೋಕ್ಕೆ ಅಂದ ಚಂದ. ತುಳಸಿ ಗಿಡ ಪೂಜೆ ಮಾಡೋಕ್ಕೆ ಡೈಲಿ ಕಾಣಿಸ್ತಾ ಇದೆಯಾ? ಓಕೆ.